ಈಗ ನಮ್ಮ ಜೊತೆ ಮತ್ತೊಬ್ರು ಕನೆಕ್ಟ್ ಆಗಿದ್ದಾರೆ. ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ನಿಮ್ಮ ಹೆಸರು?
ಹೆಸರು ನೂತನ್ ಅಂತ ಹೇಳಿ.
ನೂತನ್ ಸರ್, ನೋಡಿ RPC ಬಂದಿದೆ ಈಗ, V4 news ಅಂತೆ, C4 news ಅಂತೆ, ಹೊಸ ಹೊಸ ಫಿಲ್ಮ್ ಅಂತೆ, ಇಂಥದ್ದೆಲ್ಲ ಬರ್ತಾ ಇದೆ. ಇದ್ರ ಬಗ್ಗೆ ಏನು ಹೇಳ್ತೀರಾ?
ಇದು ಅದೆಲ್ಲ ಸ್ಕ್ಯಾಮು. ಸ್ಕ್ಯಾಮು ಆಲ್ರೆಡಿ ಅದು ಫಾರಿನ್ ಇದ್ದಿದ್ದು ಆ್ಯಪ್ ಗೊತ್ತಾಯ್ತಾ?
ಹಾಂ ಹಾಂ.
ಅಂತ ಒಂದು ತುಳುವಲ್ಲಿ ಮಾತಾಡ್ಬೋದಾ?
ಹಾಂ, ಮಾತಾಡಿ ಮಾತಾಡಿ ಪಾತಿರು.
ದಾದ ಬಂಡ ಅವ್ನು ದಾದ ಗೊತ್ತೇ, ಅವು ಫಾರಿನ್ ದಾಖಲೆ ಕಂಟ್ರೋಲ್ ಇತ್ನ.
ಹಾಂ.
ಅಕ್ಲು ಒಂದ್ ಅಕ್ಲ ಸಾಫ್ಟ್ವೇರ್ ಪೂರ ಅಕ್ಲ ಹೈಟೆಕ್ ಗೊತ್ತಂಡೆ.
ಅಂದ್ ಹಾಂ ಹಾಂ ಹಾಂ.
ಅವು ಅಕ್ಲೇ ಒಂದು ಮಲ್ಪನ, ಬಟ್ ಕಾಂಟ್ರಾಕ್ಟ್ ವೈಸ್.
ಓಕೆ.
ಈ ಗುಜರಾತ್ ಅಂಚ ಮಹಾರಾಷ್ಟ್ರ ಅಂಚ ಪೂರ ಇಪ್ಪೇರು. ಒಂದು RPC ದುಂಬು ಎಂಜ ಗೊತ್ತೆ 2020 ಇತ್ತು, ಮನಿ ಬಾಕ್ಸ್ ಬಂದು ಇತ್ತು.
ಹಾಂ ಹಾಂ.
ಸೇಮ್ ಐತ ಲೆಕ್ಕನೆ ವಿಡಿಯೋ ತಗೊಂಡ ಕಾಸು ಬರ್ಪುಂಡು, ಜಾಸ್ತಿ ರೆಫರ್ ಮಾಡ್ತಾನೆ ಜಾಸ್ತಿ ಬರ್ತದೆ ದುಡ್ಡು.
ಓಕೆ.
ಗೊತ್ತಂಡೆ ಐತು ಪೂರ ಅಂಚನೆ.
ಹಾಂ
ಬುಕ್ಕ ಅದ ಪಂಡ ಇತ್ತ RPC ಆತಂದು.
ಹಾಂ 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 ಹಾಂ.
ಬುಕ್ಕ ಇತ್ತ ದಾದ ಪಂಡ ಆಧಾರ್ ಕಾರ್ಡ್ ಪೂರ ತೊಂಬರ್ಗೆ ಆಧಾರ್ ಕಾರ್ಡ್ ಪೂರ ತೊಂದ್ರೆ ಬಚ್ಚೆ ಆಲ್ರೆಡಿ ಹ್ಯಾಕ್ ಆಪುಂಡು.
ಹಾಂ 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 ಹಾಂ.
ಗೊತ್ತಂಡೆ. ಬೊಕ್ಕ ಅಕ್ಲು ಒಂದ್ಸಲ ಇತ್ತ ಕ್ಲೋಸ್ ಆಗುತ್ತೆ, RPC ಅಂತ ಕ್ಲೋಸ್ ಆಂಡು.
ಹಾಂ
ಗೊತ್ತಂಡೆ. ಕ್ಲೋಸ್ ಆದ ತಕ್ಷಣ ಅಕ್ಲ ಐತೆ ವಾಟ್ಸಪ್ ಮೆಸೇಜ್ ವಾಟ್ಸಪ್ ನಂಬರ್ ಇತ್ತು ಆಲ್ಮೋಸ್ಟ್ ಮಾತಿರ್ನಲ್ಲ.
ಹಾಂ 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 ಹಾಂ.
ವಾಟ್ಸಪ್ ನಂಬರ್ ದಯಪಂಡ ಅಕ್ಲಿಗೆ ಗ್ರೂಪ್ ಆ್ಯಡ್ ಮಾಡ್ತದೆ ಪೂರ ಪನೋಡತ ಇಂಚೊಂದು RPC ಇಂಚೊಂದು ಅಂಚ.
ಅಂದ.
ಸೊ ಬುಕ್ಕ ದಾದ ಪಂಡ ಇತ್ತ ಇಂತು RPC close and next ದುಡೆ ಅಕ್ಲ ವಾಟ್ಸಪ್ ನಂಬರ್ಗೆ ಫಾರಿನ್ ದಕ್ಲ ಮೆಸೇಜ್ ಬರ್ತನು, ಫಾರಿನ್ ದಕ್ಲ ನಂಬರ್ ಬರ್ತನು.
ಹಾಂ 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 ಹಾಂ
ಗೊತ್ತಂಡೆ. ಬುಕ್ಕ ಸೇಮ್ DP ಪೂರ ಫಾರಿನ್ ದಕ್ಲ ಇಪ್ಪನ ಸೇಮ್.
ಹಾಂ ಹಾಂ.
ಗೊತ್ತಂಡೆ. ಅಂಚನೆ ಆಪುಂಡು. ಬುಕ್ಕ ಪುದರ್ ಚೇಂಜ್ ಆವೊಂದು ಇಪ್ಪುಂಡು. ಇತ್ತ RPC ಬರ್ತದೆ.
ಹ್ಞೂ
ನೆಕ್ಸ್ಟ್ ದಾದ ಮಲ್ಪೆರ್ ದುಂಬು ವಿಡಿಯೋ ತೂದು ರೆಫರ್ ಮಲ್ತ್ನ ಆತೆ ಇತ್ತನ.
ಹ್ಞೂ.
ಗೊತ್ತಂಡೆ. ಇತ್ತೆ ಏನ್ ಹೇಳ್ತೀರ ಫೆಸಿಲಿಟಿ ದುಂಬು ಮನಿ ಬಾಕ್ಸ್ ಇದಾವೆ ವಿಡಿಯೋ ತುಪ್ಪನ ರೆಫರ್ ಮಲ್ತ್ನ ಆತೆ. ಬಟ್ RPC ಏನ್ ಹೇಳ್ತೀರ ಇನ್ವೆಸ್ಟ್ಮೆಂಟ್ ಮಾಡ್ತೀರಿ ಅಂಚ ಪೂರ ಪಾಡಿರ ಜನಕ್ಕೆ ಏನ್ ಅಟ್ರಾಕ್ಷನ್ ಆಯಿರು ಆ ಕೊರ್ಪೆರಿಗೆ ಅಂಚ.
ಹಾಂ.
ಬುಕ್ಕ ಸೋಷಿಯಲ್ ಸರ್ವಿಸ್ ಗಮ್ಮತ್ ಮಾಡ್ತೀರಿ ಗೊತ್ತಂಡೆ. ಅವಳ ನಮ್ಮ ಊರ್ ದಾಖಲೆ ಮಾಡ್ತೀರಿ ಆಲ್ಮೋಸ್ಟ್ ಬೆಳ್ತಂಗಡಿ ಸೈಡ್ ದಾಕ ಆಲ್ಮೋಸ್ಟ್ ದಕ್ಷಿಣ ಕನ್ನಡ ಜಿಲ್ಲೆ ದಾಖಲೆ ಮಾಡ್ತೇವೆ.
ಅಂದ್ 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 ಹಾಂ.
ಅಂಡ್ ಅದ ನಮ್ಮ ಜಾಸ್ತಿ ಹೈಲೈಟ್ ಆಯ್ನ ಒಂದು ದಕ್ಷಿಣ ಕನ್ನಡ ಜಿಲ್ಲೆನ ಹೈಲೈಟ್ ಆಯ್ನ.
ಅಂದ್ ಅಂದ್ ಅಂದ್.
ಅಂಚ ಜಾಸ್ತಿ ಅಟ್ರಾಕ್ಷನ್ ಮಾಡ್ತೀವಿ, ಸೋಷಿಯಲ್ ಸರ್ವಿಸ್ ಪೂರ ಮಾಡ್ತೀರಿ ಪೂರ ಒಂದಂಡು ಹೈಲೈಟ್ ಅಂಡ್ ಜನಕ್ಲೆಗ್ಲ ಅಟ್ರಾಕ್ಷನ್ ಜಾಸ್ತಿ.
ಹ್ಞೂ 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 ಹ್ಞೂ
ಅಟ್ರಾಕ್ಷನ್ ಆಗ ಜನಕ್ಲು ಹೊರನೆ ಸೇರಿ ಗೊತ್ತಂಡೆ ಜನಕ್ಲು.
ಹ್ಞೂ.
ಜನಕ್ಲು ಹೊರನೆ ಸೇರಿನಾಗ ಅವು ಹೊರಟೆ ಮುರ್ಕಾಯಿರು.
ಹಾಂ ಹಾಂ ಹಾಂ
ಜಾಸ್ತಿ ಜನ ಹೊರಟೆ ಮುರ್ಕಾವೇರ ಅವು ಸ್ಕ್ಯಾಮ್ ಗೊತ್ತಂಡೆ. ಹೊರಟೆ ಮುಗಿರು ಐತ ಅಂಡ್ ಕ್ಲೋಸ್ ಅಂಡ್ ಐತ ಕ್ಲೋಸ್ ಬುಕ್ಕ ಬೇತೆ ಒಂದಿಟ್ಟು ಕೂಡ ಅಂಚೆ ಮಾಡ್ತದೆ.
ಹಾಂ. ಅಂದ್ ಅಂದ್ ಪಂಡ ಬೇತೆ ಪುದರ್ಡೆ ಇಂಚನೆ ಕನಪೇರು ಯಾರ್.
ಬೇತೆ ಇತ್ತ RPC ಇತ್ತಿಲ್ಲ.
ಹ್ಞೂ.
ನೆಕ್ಸ್ಟ್ ಬೇತೆ ಪುದರ್ ಬರ್ಪುಂಡು.
ಹಾಂ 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 ಹಾಂ.
ಬೊಕ್ಕ ಕೂಡ ಫೆಸಿಲಿಟಿ ಜಾಸ್ತಿ ಮಲ್ಪೇರು ಸೇಮ್.
ಪಂಡ ಒಂದು ಎಂಚ ಗೊತ್ತಾಪುಂಡು ಸರ್ ಇರೆಗೆ ಎಂಚ ಗೊತ್ತಾಂಡ ಒಂಜಿ ಫಾರಿನ್ ದಕಲನೆ ಒಂಜಿ ಕಂಪನಿ ಅಕಲ್ ಇಂಚ ಪ್ಲಾನ್ ಮಲ್ತ್ ಮಲ್ತೊಂದು ಉಪ್ಪೇರಂದು?
ಇತ್ತ ಸೋಷಿಯಲ್ ಸರ್ವಿಸ್ ಅವು ದಾದ ಬಂಡ ಐದು ತುಂಬ ಮನಿ ಬಾಕ್ಸ್ ಇತ್ತು ಯಾನ್ ಲೈಕ್ ಸೇರಿತ್ತು ಜಾಯಿನ್ ಅದು ಮನಿ ಬಾಕ್ಸ್ ನಿಂತು ಅವಲ ಸೇಮ್ ಯಾನ್ಲ ರೆಫರ್ ಮಲ್ತೆ ಜನಕ್ಲಿನ. ಬಟ್ ನಮ್ಮ ಓಕೆ ರೆಫರ್ ಮಲ್ತ ಒಂದ್ ಮಲ್ಪ, ಬಟ್ ಅಕ್ಲೇ ನೋಡತ್ತ ನಮ್ಮ ರೆಫರ್ ಮಲ್ತನೆಕ್ ಅಕ್ಲು ನಮ್ಮ ರಿಲೇಶನ್ಶಿಪ್ ಒಂದ್ ಮಲ್ಪೆ ಅಕ್ಲ ಬುಕ್ಕ ಜನ ನಮ್ಮ ಅಕ್ಲೆ ರೆಫರ್ ಮಲ್ತೆ ಅತ್ ಮಾರೆ ಈ ಜನ ಸೇರ್ಪಾಯ ಮಾರೆ ಐದು ಕಾಸೆ ಬರ್ತದೆ ಅಂಚೆ ಇಂಚ ಅಕ್ಲ ರಿಲೇಶನ್ಶಿಪ್ ಹಾಳಾದ ಹೋಗ್ತದೆ ಗೊತ್ತಾನೆ. ಬುಕ್ಕ ದಾದ ಗೊತ್ತಾ ಮೊಕ್ಲೆಗ ಎಂಚ ಗೊತ್ತೇ ಜನಕ್ಲೆಗ ಒಂಜಿ ಒಂಜಿ ಪಂಡ್ರ ಅಂತ ಪ್ಲೇ ಸ್ಟೋರ್ ಬರ್ಪುನತೆ ಆಪ್ ಅವು ಪೂರ ಲೀಗಲ್, ಒಂದು ಲಿಂಕ್ಡ್ ಬರ್ಪುನತೆ ಅವು ಪೂರ ಇಲ್ಲಿಗಲ್, ಒವೇ ಆವಡ್ ಇಲ್ಲಿಗಲ್ ಲಿಂಕ್ಡ್ ಬರ್ಪುನ ಆಲ್ಮೋಸ್ಟ್ ಸೇಫ್ ಅತ್ತು ಇಲ್ಲಿಗಲ್ ಅವು.
ಇತ್ತೆ ಪ್ಲೇ ಸ್ಟೋರ್ ಕೆಲವು ಲೀಗಲ್ ಇಪ್ಪುಜತೆ ನಮಕ್ ಕೆಲವು ಆಪ್
ಕೆಲವು ಲೀಗಲ್ ಓಕೆ ಇಪ್ಪುಲು ಪಂಡ್ರ ಬಟ್ ಶೇರ್ ಮಾರ್ಕೆಟ್ ಪೂರ ಉಂಡತೆ ಅವು ಪೂರ ಲೀಗಲ್ ಗೊತ್ತಂಡೆ, ಅವು ಪೂರ ಲೀಗಲ್ ಅವು ನಮ್ಮ ಲೀಗಲ್ ಅದು ನೋಡಲಿ. ಬಟ್ ಉಂದುಂಡತ್ತ ಇಲ್ಲಿಗಲ್ ನಮ್ಮ ಕೇಸ್ ಪಾಡ್ನಲ್ಲ ದಾಲ ಮಲ್ಪರ ಆಪುಜಿ ಆಲ್ಮೋಸ್ಟ್ ಎಂಕ್ಲ ಆಲ್ಮೋಸ್ಟ್ ವರ್ತಿನ ಆಯ್ತು ಕೆಲವು ಕ್ರಿಶ್ಚಿಯನ್ ದಕ್ಲ ಆಲ್ಮೋಸ್ಟ್ ಇತ್ತಿನ ಫಾರಿನ್ ಸೈಡ್ ದಕ್ಲು ಇತ್ತೆ ಏರು ಮುರಣಿ ಏರು ಪುದರ್ಲ ಗೊತ್ತೈತೆ RPC ಇಂಜನ ಪಂಡೇರು ಕೆನಡಿಗೆ ದುಂಬು ಎಣ್ಣೆ ಇತ್ತು ಗೊತ್ತೇ, ದುಂಬು ಎಂಜನ ಬೇತೆ ಇತ್ತು ಪುದರ್ ಇತ್ತು. ಸೊ ಅಕ್ಲೆಲ್ಲ ಆಲ್ಮೋಸ್ಟ್ ಪೋಂಡು ಅವು ಗುಜರಾತ್ ಸೈಡ್ ದಕ್ಲ ಆಲ್ಮೋಸ್ಟ್ ಪೋಯಿನ 10 ಲಕ್ಷ 2 ಲಕ್ಷ ಪೋಂಡು ಕಂಪ್ಲೇಂಟ್ ಮಾಡ್ತೀರಿ UPI transaction ಮಾಡ್ತಾನ ಪೂರ ID ಕಡಪಲ್ಲ ಬಟ್ ದಾಲ ಮಲ್ಪರ ಆಪುಜಿ ಫಾರಿನ್ ದಕ್ಲು ಸಾಫ್ಟ್ವೇರ್ ಅತೆ ಔಟ್ ಆಫ್ the country ಗೊತ್ತಂಡೆ ಅವು ದಾಲ ಮಲ್ಪರ್ಲ ಆಪುಜಿ. ಸ್ಕ್ಯಾಮ್ ಲೈಕ್ ಜನಕ್ಲೆಗ್ ಇತ್ತೆಲ್ಲ ಒಂದ್ಲೆ ಬೇತೆ ಬೇತೆ ಸ್ಕ್ಯಾಮ್ ದುಡ್ಡು ಮಲ್ಪರಂದೇ ಬರ್ಪುಂಡು ಅಪ್ಪ ಅಂಚ ಪೂರ ಓಪನ್ ಮಲ್ಪರ ಪೋಚಿ ಲಿಂಕ್ಡ್ ಅವು ವೆರಿ ಡೇಂಜರಸ್. ಬೊಕ್ಕ ದಾಯ ಪಂಡ ಇತ್ತೆ ರೀಸೆಂಟ್ ಅಲ್ಲಿ ಸೈಬರ್ ಕ್ರೈಮ್ ಅಂಚ ಪೊಲೀಸ್ ನಕ್ಲ ಡ್ರೆಸ್ ಪಾಡ್ದು ಕೆಲವೇರು ವಿಡಿಯೋ ಕಾಲ್ ಮಲ್ತದು ಒಂದು ಪೂರ ಮಲ್ತೊಂಡ್ರು ಅವು ಪೂರ ಗೊತ್ತನೆ. ಬೊಕ್ಕ ಆಲ್ಮೋಸ್ಟ್ ಒಂಚೂರು ಇತ್ತದಲೆ RPC ಇಂದ ಗೂಗಲ್ ಇಪ್ಪುಂಡು ಪಂಡ ದುಡ್ಡು ಕೊರ್ನ ಪಾಡ್ಪಾಯರು ಜಸ್ಟ್ ಗೂಗಲ್ ಪಾಡ್ಯರು ಗೊತ್ತಂಡೆ. ಅಂಚನೆ ದುಂಬುಲ ಮನಿ ಬಾಕ್ಸ್ ಗೂಗಲ್ ಇತ್ತನೆ ಇತ್ತೆ ಗೂಗಲ್ ದೆತ್ತಿರು ಇತ್ತೆ RPC ದೆತ್ತೇರು ಗೂಗಲ್ ದೆತ್ತಿರು ಯೂಟ್ಯೂಬ್ ಪಾಡ್ತಿನ ಆಲ್ಮೋಸ್ಟ್ RPC ದೆತ್ತೇರು ಉಗ ಕೂಡ ಹೊಸತ್ ಪುದಾರ ಅದು ಬರ್ಪುಂಡು ಕೂಡ ಬೇತನೆ ಒಂದು
ಅಂಚ ಪೂರ ಇಕ್ಲ ದುಡ್ಡು ಕೊಡ್ದು ಮಂಗೆ ಅಲ್ಪೇರು.
ಹಾ ಮಂಗೆ ಅಲ್ಪೇರು ನಮ್ಮ ಜನಕ್ಲು ಅರ್ಥ ಮಲ್ಕೊಳೋದು ದುಡ್ಡು ಬಂಡ ಪುನಲ ಬಾಯಿ ಬಿಟ್ಪುಂಗೆ ಜಾಗ್ರತೆ ಅನ್ಕೊಡು ನೂರ್ದ ಜನಕ್ಲೆ ಬಂದ್ಪುನ ಅಂದ್ರೆ ಯಾಲ ಲಾಸ್ ಆತ ಬೊಕ್ಕ ಯಾನ್ ಲಾಸ್ ಆತ ಬಂದ ಅಂಚತ್ ಪಾಡಿನ ಅಮೌಂಟ್ ದುಂಬು ಇತ್ತ RPC ಏನ್ ಸೇರ್ಜಿ ದಯಪಂಡ ಎನ್ನಕ್ಲ ಜನಕ್ಲು ಪಂಡೇರು ಸೇರ್ಲ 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 ಮಾರ ದುಡ್ಡು ಮಲ್ಪಲಿ ಈ ನೆಟ್ ಎಡ್ಡೆ ಬೇಲೆ ಅಂಚ ಇಂಚ ಬೊಕ್ಕ ಅನುಭವಿಸದ್ ನಕ್ಲಕ ಕೂಡ ನಮ್ಮಲ ಉಂಟ ಆಯ್ ಸೇರ್ನ ನಿಜ ಮಾರ ಅಂದ್ ಮಾಡ್ತೀವಿ ನಮ್ಗೆ ಆಲ್ಮೋಸ್ಟ್ ತುಗಿಯೆ ಬೆಳ್ತಂಗಡಿ ಸಿಟಿ ಆಲ್ಮೋಸ್ಟ್ ಫ್ರೆಂಡ್ಸ್ ನಕ್ಲೆಲ್ಲ ಪಂತೆ ಈ ಬೊಟ್ ಮೇಲೆ ರೆಫರ್ ಮಲ್ಪು ಬಟ್ ಬೇತಕ್ಲೇನ ಈ ಬಟ್ ಒರ್ತಿನ ರೆಫರ್ ಮಲ್ಪ ಅಕ್ನ ದುಡ್ಡು ಬಂದಟ ಒಂದು ಮಲ್ಪು ಬೊಕ್ಕ ಜಾಸ್ತಿ ಒಂದು ಮಲ್ಪರ ಪೋಚಿ ನಿಕ್ಕೆ ಬೊಕ್ಕ ರಿಲೇಶನ್ಶಿಪ್ ಹಾಳಾಪುಂಡು ಜನಕ್ ನೋಟು ಅಂತ.
ಅಂದ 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 ಹ್ಮ್ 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 ಹ್ಮ್
ಮಲ್ಪನ ಬೆಂದು ತಿನ್ನಡು ಓಕೆ ತೊಂದರೆ ಇಜ್ಜಿ. ಈಗ ಶೇರ್ ಮಾರ್ಕೆಟ್ ಅವು ಬತ್ತನ ಬರ್ಪುನು ಪೋಪನ ಪೋಪನ ಅಂಚ ಶೇರ್ ಮಾರ್ಕೆಟ್ ಅವು ತೊಂದರೆ ಇಜ್ಜಿ.
ಹಾ ಹಾ
ಬಟ್ ಇಲ್ಲಿಗಲ್ ಅದು ಮತ್ತೆ ಅವು ಲಿಂಕ್ಡ್ ಬರ್ಪುನ ಅವೇನು ಪೂರ ಒವೇ ಕಾರಣಗಳು ಒಂದು ಮಲ್ಪೊಚ್ಚಿ ಹೌದಂಡೆ ಮಾತ್ರೆಗಳು ಪನ್ಪುನ ಜನಕ್ಲೆಗ್ ಏರೆಗ್ಲಾತ್ ಬೊಕ್ಕ ದಾದ ಪಂಡ ಇತ್ತೆ ರೀಸೆಂಟ್ ಆದ C4 ಬತ್ತನಿಗೆ ಉಜಿರೆಡ್.
ಹ್ಮ್ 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 ಅಂದ ಅಂದ ಅಂದ್ ಹಾ
ಹಾ ಇತ್ತೆ ಏನ್ ಮಾಡ್ತಾರೆ ಗೊತ್ತಾ, ಇತ್ತೆ ನೆಕ್ಸ್ಟ್ ಬತ್ತನಕ್ಲು ಉಂಟಾ ನೆಕ್ಸ್ಟ್ ಬೇತನೆ ಸ್ಟಾರ್ಟ್ ಮಾಡ್ತಾರೆ ಫಾರಿನ್ ಅತ್ತೆ ಮಲ್ಪುನ
ಅಂದ್ ಅಂದ್ ಅಂದ್
ಮಲ್ತು ಮಲ್ಲ ಮಲ್ಲ ಒಂಚೂರು ಶೋ ಕೊರ್ಪೇರು ಇತ್ತೆ ಪೂರ ಒಂಚು ಇಂಚು ಅಂದ್ ಗೊತ್ತಾನೆ ಒಂಜಿ ಕಡೆ ಇತ್ತೆ ಸಹ್ಯಾದ್ರಿ ಕಾಲೇಜ್ ಅಲ್ಪ ಒಂದೇ ಟಾಂಡ್ಗೆ ಶೋ ಪೂರ ಗಮ್ಮತ್ತು ಅಂಚನೆ ಒಂದೊಂದು ಪ್ರೋಗ್ರಾಮ್ ಮಲ್ಪೇರು ಫಂಕ್ಷನ್ ಮತ್ತೆ ಪ್ರೋಗ್ರಾಮ್ ಮಲ್ಪೇರು.
ಹ್ಮ್ ಹಾ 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 ಪ್ರೋಗ್ರಾಮ್ ಮಲ್ತೆರ್ಗೆ ಅಂದ್. ಹ್ಮ್ ಹ್ಮ್ ಹ್ಮ್
ನೆಕ್ಸ್ಟ್ ಏನ್ ಮಾಡ್ತಾರೆ ಗೊತ್ತಾ, ನೆಕ್ಸ್ಟ್ ಬತ್ನಕ್ಲೆ ಗೊತ್ತಾ ಒಂದೊಂದು ಬ್ರಾಂಚ್ ಮಲ್ಪೇರು.
ಅಂದ್ ಅಂದ್ ಹಾ
ಹಾ ಗೊತ್ತಾನೆ ಅಂಚ ಅಕ್ಲ ಮೈಂಡ್ ಸೆಟ್ ಅಂಚ
ಹಾ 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 ಹಾ
ಪೂರ ಜನಕ್ಕೆ ಮಕ್ಕಳ ಬ್ರಾಂಚ್ ಉಂಡು ಮೂಲು ಅಂಚ ಇಂಚ ಅಂತಾರೆ.
ಅಂದ್ ಅಂದ್
ಇತ್ತೆ ಕೆಲವು ಬ್ರಾಂಚ್ ಮೂಲ ಅಂಚನೆ ಆತುಂಡು Belthangady ಆಲ್ಮೋಸ್ಟ್ ಕೆಲವು ಬೇತೆ ಬೇತೆ ಪ್ರಾಬ್ಲಮ್ ಆತುಂಡು. ಐಟ್ಲ RPC ಒಂಜಿ ಭಯಂಕರ ಉಂದಾಯಿ ನಾವು.
ಅಂದ್ ಅಂದ್ ಹ್ಮ್ ಹ್ಮ್ ಅಂದ್
ಓಕೆ ಓಕೆನೆ ನಾನು ದಾದಲ್ಲ ಕೇಂದ್ರ ಇತ್ತಿನ ಕೊರಂಪ್ಲೆ ಬೊಕ್ಕ ನನಂತೂ ಒವೇ ಕಾರಣಗಳ ಪಾಡ್ರ ಗೊತ್ತು ಜನಕ್ಕೆ. ಬೊಕ್ಕ ಒಂಜಿ ಸಲ ಹ್ಯಾಕ್ ಆಂಡ್ ಪಂಡ ಫಾರಿನ್ ದಕ್ಲೆಗ್ ಎಣ್ಣೆ ಬೊಕ್ಕ ಮಲ್ಪೊಂದು ಅಕ್ಲೆಗ್.
ಹ್ಮ್ ಅಂದ್ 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 ಅಂದ್
ಅಕ್ಲು ಡೆವಲಪ್ಡ್ ಕಂಟ್ರಿ, ನಮ್ಮ ಡೆವಲಪಿಂಗ್ ಕಂಟ್ರಿ ಗೊತ್ತಂಡೆ.
ಅಂದ್ ನಿಜ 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 ನಿಜ
ED ING ING developing develop ಆತಿಜಿ ಅಕ್ಲನ ಡೆವಲಪ್ಡ್ ಕಂಟ್ರಿ ಡೆವಲಪ್ ಆತುಂಡು ದಾದ ಗೊತ್ತು ಮಲ್ಪೆರ್ ಅಕ್ಲು ಆತೆ ಶಾರ್ಪ್ ಉಲ್ಲೆರ್ ಮೂಲು ನಮಕ್ ಇಂಕ ದಾಲ ಮನ್ಪರ್ಲ ಆಲ್ಮೋಸ್ಟ್ ಫಾರಿನ್ ದಕ್ಲ ಜಾಗೃತಿ ಯಾನ ಆತೆ ಅಂತ ಜಾಗೃತಿ ಇಪ್ಲೆ.
ಅಂದ್ ಅಂದ್ ನಿಜ ನಿಜ ಅಂದ್ ಆಯ್ನಾತು ಜಾಗ್ರತೆ ಇಪ್ಪುಡುಂದು ಪನ್ಪಿನತೆ ಸರ್.
ಬೊಕ್ಕ ಇಲ್ಲಿಗಲ್ ಲಿಂಕ್ಡ್ ಬರ್ಪುನ ಒವೇ ಕಾರಣಕ್ಲ ಇನ್ ಮಲ್ಪೊಡ್ಚಿ.
ಹ್ಮ್
ದಾಯೆ ಪಂಡ ಯಾನ್ ಒಂಜಿ ಒಂದೇ ಒಂಜಿ ವರ್ಕ್ ಮಲ್ತೊಂದಿಲ್ಲ ವೈಟ್ ಪನ್ಪುಜಿ.
ಹಾ ಹಾ ಹಾ
ಇದು ಆಯ್ತಾ ಕೆಲವು ಕಸ್ಟಮರ್ ಬರ್ತೀರ ಒಂಜಿ ಬ್ಯಾಂಕ್ ಬೇಲೆ ಮಲ್ತೊಂದೆ ಒಂಜಿ ಕಸ್ಟಮರ್ ಗುಜರಾತ್ ಕಸ್ಟಮರೇ ಬರ್ತೀರು ಸರ್ ಇಂಚ ಇಂಚ ಏನೋ ಗುಜರಾತ್ ಪಂಡ ಆಯನ ಸ್ಯಾಲ್ರಿಡ್ ಅಕೌಂಟ್ ಒಂಜಿ ಬ್ಯಾಂಕ್ದ ಗುಜರಾತ್ ಪೊಲೀಸ್ ನಕ್ಲ ಆಯನ ನಂಬರ್ ಅಕೌಂಟ್ ಬ್ಲಾಕ್ ಮಲ್ಪೆರ್.
ಹಾ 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 ಹಾ
ಬಾಯಿಗೆ ಫಸ್ಟ್ ಬತ್ತಿನ ಲೆಕ್ಕನೆ ಬಾಯಿಗೆ ಆರ್ ಪಂಡೇರು ಒಂಜಿ ಕ್ಯಾಶ್ ಬೂರ್ನಕ್ಕೆ ಅಮೌಂಟ್ GST ಒಂದು ಟ್ಯಾಕ್ಸ್ ಕಟ್ಟದೆ ಬೂರ್ನ ಆಲ್ಮೋಸ್ಟ್ ಒರ್ಮನದು ಖಾಲಿ ಒರ್ಮನದು ಬೂರ್ನಕ್ಕೆ ಗುಜರಾತ್ ಪೊಲೀಸ್ ನಕ್ಲ ಅಕೌಂಟ್ ಬ್ಲಾಕ್ ಮಲ್ತು.
ಹಾ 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 ಓಕೆ ಹಾ
ಆಗ ಲಾಸ್ಟ್ ಒಂದು ಓ ಒಂದು ಕೇನಕ RPC ಬಂದಿದೆ ಅಂದ ಪಂಡ ದಾನ ಪರ್ರ RPC ಐತೆ ಅವು ದಾದಕ್ಕೆ ಇತ್ತೆ ಒಂಜಿ ಬ್ಲಾಕ್ ಮಲ್ಪುಂಡ ರೀಸನ್ ಇಪ್ಪುನು ಒಂಜಿ ಫ್ರಾಡ್ಲೆಂಟ್ ಆದಿಪ್ಪುನು ಅಥವಾ ದಾದನ ಬೇರೆ ಇಲ್ಲಿಗಲ್ ಆದಿಪ್ಪುನು ಅಂಚ ಬರ ಇಪ್ಪುನು ಅದನ್ನ ಅಂಚ ಐಕೋಸ್ಕರ ಮಾತ್ರ ಅಕೌಂಟ್ ಬ್ಲಾಕ್ ಮಾಡ್ತಾರೆ.
ಹಾ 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 ಹ್ಮ್ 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 ಹ್ಮ್
ಅಂಚ ಬ್ಲಾಕ್ ಮಾಡ್ತಾರೆ. ಆಗ ಲಾಸ್ಟ್ ಆರೆಗ್ ದಾದ ಪಂಡ ಪಂಡ ಲಾಸ್ಟ್ ಪಂಡ್ರೆ ನಿಕ್ಲೆಗ್ ಅವು ಸೈಬರ್ ಕ್ರೈಮ್ ಕೊಡ್ಲೆ ಕುಡ್ಲಾಗ ಕುಡ್ಲಾ ಪೋದು ಅಕೌಂಟ್ ಒಂಜಿ ಪೂರ ದಾದ ದಾದಕ್ಕೆ ರೀಸನ್ ಪೂರ ಅನ್ಪೇರು ಬೊಕ್ಕ ಆರ್ನ ಅಕೌಂಟ್ ಸರಿ ಅಂದ.
ಹ್ಮ್ ಹ್ಮ್ ಹ್ಮ್
ಬಟ್ ಇತ್ತ ಆಲ್ಮೋಸ್ಟ್ ಕೊಡ್ತಿತ್ತೀರು ಅಂಡ ಆಧಾರ್ ಕಾರ್ಡ್ ಕೊಡ್ದಿತ್ತಿನಕ್ಲೆ ಕಷ್ಟ ಆಪುಂಡು.
ಹ್ಮ್ ಹ್ಮ್ ಹ್ಮ್
ಇಂಚ ಅಂಡ ಓಕೆ ತೊಂದರೆ ಇಜ್ಜಿ ಜನಕ್ಲೆಗ್ ಪ್ರಾಬ್ಲಮ್ ದಾದ ಬರಂದು. ಬಟ್ ಮೆಸೇಜ್ ಬರ್ತದೆ ವಾಟ್ಸಪ್ ನೆಕ್ಸ್ಟ್ ಫಾರಿನ್ ದಕ್ಲೆ ನಂಬರ್ ಉಂಡತೆ ಪಕ್ಕ 100ಕ್ಕೆ 100 ಮೆಸೇಜ್ ಬರ್ತದೆ ಫಾರಿನ್ ದಕ್ಲೆ ಡೀಪ್ ಇಲ್ಲ ಸ್ಟ್ರೋಕ್ ಅದು.
ಹ್ಮ್ ಹ್ಮ್ ಅದೊಂದು ಬೈದುಂಡು ಅಂದ ಸರ್.
ಅವೇ ಬೈದನ್ ಮೆಸೇಜ್ ಅಂದ್ ಹಾ.
ಅವೇ ಮೆಸೇಜ್ ಬರ್ತದೆ ಮತ್ತೆ ಫಾರಿನ್ ಏರು ವಾಟ್ಸಪ್ ನಮ್ ಆಲ್ಮೋಸ್ಟ್ ವಾಟ್ಸಪ್ ನಂಬರ್ ಕೊಟ್ಟು RPC ಅದೇ ಪಂಡತೆ ಅಂದ್ರೆ ಬರ್ಪುಂಡು. ಬೊಕ್ಕ ಅವೇನು ಕೊರ ಬ್ಲಾಕ್ ಮಲ್ತ್ ಬಿಡ್ಲೆ ಒಕ್ಕಡ ಮಾತೆಕ್ಲ ಕೊರ ಬೋಡ್ತಿ ಜನಕ್ಲೆ ಪನ್ಪುನ ಕೊರ ಬೋಡ್ತಿ.
ಅಂದ್ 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 ಸರ್.
ಗೊತ್ತಂಡೆ? ನಾನು ಸ್ಟೂಡೆಂಟ್ ಪನೊಂದಿಲ್ಲ, ಸ್ಟೂಡೆಂಟ್ ಇಪ್ಪನಾಗ ಎಂಕ್ಲ ಅಂಚೆ ಪೂರ ಮಲ್ತೊಂತ ಬಟ್ ಇತ್ತೆ ಜನಕ್ಲೆಗ್
ಜನಕ್ಲೆಗ್ ಚೂರು ನನಾತ್ ಒಂಚೂರು ಯೋಚನೆ ಮಲ್ತದ ಒಂದು ಪುರ ಮಲ್ಪುಲೆ ಎಂದತೆ ಇಂಚಿತ್ನ ಪುರ ಮಲ್ಪೊಡ್ಚಿ ಪನ್ಪು ನಾವು.
ಮಲ್ಪೊಡ್ಚಿ.
ಅಂದ್ ಅಂದ್, thanks, thank you sir ಎಂಕ್ಲೊಟ್ಟು ಪಾತೆರ್ನೆ.
Okay sir.
Okay okay okay.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ 18 ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ 08256236742.